ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರ ಗ್ರಹವು ಕನ್ಯಾ ರಾಶಿಯಲ್ಲಿ ಸಂಕ್ರಮಣ ಮಾಡಲಿದ್ದಾನೆ. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ಈ ಮೂರು ರಾಶಿಗಳ ಜನರ ಸಂಪತ್ತು ವೃದ್ಧಿಯಾಗಲಿದೆ, ಉತ್ತರೋತ್ತರ ಅಭಿವೃದ್ಧಿಯಾಗಲಿದೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಯವರು ಯಾರು, ಶುಕ್ರದಶೆ ಇರುವಂಥ ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಐಶ್ವರ್ಯ ಮತ್ತು ವೈಭವವನ್ನು ನೀಡುವ ಶುಕ್ರನು ಆಗಸ್ಟ್ ತಿಂಗಳಲ್ಲಿ ಕನ್ಯಾ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಈ ಸಮಯದಲ್ಲಿ ಕನ್ಯಾ ರಾಶಿಯನ್ನು ಗ್ರಹಗಳ ರಾಜಕುಮಾರ ಅಂತ ಕರೆಯಲ್ಪಡುವಂತಹ ಬುಧ ಆಳ್ತಾನೆ. ಬುಧನು ಕನ್ಯಾ ರಾಶಿಯಲ್ಲಿ ಇರುವುದರಿಂದ ಹಲವು ರಾಶಿಗಳ ಮೇಲೆ ಹಲವು ವಿಧದ ಪರಿಣಾಮ ಉಂಟಾಗುತ್ತೆ. ಈ ಅವಧಿಯಲ್ಲಿ ಈ ಸಂಚಾರ ಅನ್ನುವಂಥದ್ದು ರಾಶಿಚಕ್ರಗಳ ಮೇಲೆ ವಿಭಿನ್ನ ಪರಿಣಾಮ ಬೀರುವುದರಿಂದ ಎಲ್ಲರೂ ಹುಷಾರಾಗಿ ಇರಬೇಕಾಗಿದೆ. ಆದರೆ ಮೂರು ರಾಶಿಯವರ ವ್ಯಕ್ತಿಗಳ ಬದುಕಲ್ಲಿ ಮಾತ್ರ ಚೈತ್ರ ಮಾಸ ಉಂಟಾಗಲಿದೆ. ನೋಡಿ, ಅವರು ನಡೆಯುವ ಹಾದಿ ಎಲ್ಲವೂ ಕೂಡ, ಈಗ ನಾನು ಏನು ಮುಂದೆ ಹೇಳಕ್ಕೆ ಹೋಗ್ತಾ ಇದ್ದೀನಿ, ಮೂರು ರಾಶಿಯವರು ಇವರು ನಡೆಯುವ ಹಾದಿ ಎಲ್ಲವೂ ಕೂಡ ಹೂವಾಗಿ ತಲೆಬಾಗಿ ಸ್ವಾಗತಿಸ್ತವೆ. ಅಂದರೆ ಹೂಗಳು ಸ್ವಾಗತ ಮಾಡಿದ ಹಾಗೆ ಇರುತ್ತೆ. ಅಂದರೆ ಅಷ್ಟು ಈಸಿಯಾಗಿ, ಅಷ್ಟು ಒಂದು ಗೌರವಪೂರ್ವಕವಾಗಿರುತ್ತೆ ಅವರ ಮುಂದಿನ ಜೀವನ. ಈ ಸಮಯದಲ್ಲಿ ಈ ಮೂರು ರಾಶಿಗಳ ವ್ಯಕ್ತಿಗಳ ಸಂಪತ್ತಿನಲ್ಲಿ ಹೆಚ್ಚಳವಾಗುತ್ತೆ, ಇವರು ಅಭಿವೃದ್ಧಿಯನ್ನು ಹೊಂದ್ತಾರೆ. ಹಾಗಾದರೆ ಆ ಅದೃಷ್ಟದ ಮೂರು ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ಕನ್ಯಾ ರಾಶಿ. ಶುಕ್ರನ ಸಂಕ್ರಮಣ ಕನ್ಯಾ ರಾಶಿಯವರಿಗೆ ಶುಭ ಫಲ ತಂದುಕೊಡಲಿದೆ. ಈ ಸಮಯದಲ್ಲಿ ನೀವು ಅಂದುಕೊಂಡ ಯೋಜನೆಗಳು ಯಶಸ್ವಿಯಾಗಿ ಸಾಗ್ತವೆ. ಅಲ್ಲದೆ ಮುಂದೆ ಬರುವ ನಿಮ್ಮ ಕೆಲಸಗಳು ಕೂಡ ಉತ್ತಮವಾಗಿ ನಡೀತವೆ. ಮತ್ತೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಕನ್ಯಾ ರಾಶಿಯವರಿಗೆ. ಈ ಸಮಯದಲ್ಲಿ ನೀವು ಕುಟುಂಬ ಸದಸ್ಯರಿಂದ ಸಂಪೂರ್ಣ ಬೆಂಬಲವನ್ನು ಪಡೀತೀರಿ. ಅಲ್ಲದೆ ವಿವಾಹಿತರ ವೈವಾಹಿಕ ಜೀವನ ಬಹಳ ಅದ್ಭುತವಾಗಿರುತ್ತೆ. ಪಾಲುದಾರಿಕೆ ವ್ಯವಹಾರ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇರುವಂತಹ ವ್ಯಾಪಾರ ವ್ಯವಹಾರಗಳು, ಬಿಸ್ನೆಸ್ಗಳಿದ್ದರೆ ಅಂಥ ಕನ್ಯಾ ರಾಶಿಯಂಥವರು ಲಾಭವನ್ನು ಪಡೀತಾರೆ. ಉದ್ಯೋಗಿಗಳಿಗೆ ಹೊಸ ಅವಕಾಶಗಳು ತೆರೆದುಕೊಳ್ತವೆ. ಒಳ್ಳೆ ಕಡೆಗಳಲ್ಲಿ ನಿಮಗೆ ಉದ್ಯೋಗ ಸಿಗತ್ತೆ. ತೃಪ್ತಿದಾಯಕ ಮತ್ತು ಉತ್ತಮ ಸಂಬಳದ ಕೆಲಸವನ್ನು ಪಡೆಯುವ ಬಲವಾದ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗಿದೆ.
ಇನ್ನು ಧನುರಾಶಿ. ಧನುರಾಶಿ ಜನರಿಗೆ ಶುಕ್ರನ ಸಂಕ್ರಮಣ ಬಹಳ ಮಂಗಳಕರವಾಗಿರುತ್ತೆ. ಯಾಕೆ ಅಂತಂದರೆ ಶುಕ್ರ ಗ್ರಹ ನಿಮ್ಮ ಸಂಕ್ರಮಣದ ಜಾತಕದ ಕರ್ಮದ ಮನೆಯಲ್ಲಿ ಸಾಕ್ತಾನೆ ಶುಕ್ರನು. ಹಾಗಾಗಿ ಕರ್ಮದ ಮನೆಯಲ್ಲಿರುವ ನಿಮ್ಮ ಎಲ್ಲ ಕೆಲಸಗಳು, ಕರ್ಮ ಅಂದರೆ ಕೆಲಸ, ಕರ್ಮಗಳು ಎಲ್ಲವೂ ಕೂಡ ಚೆನ್ನಾಗಿ ಹೋಗುತ್ತೆ. ಅಂದರೆ ಕೆಲಸ ಎಲ್ಲವೂ ಕೂಡ ನೀಟಾಗಿ ನಡೆಯುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ಈ ಸಮಯದಲ್ಲಿ ನೀವು ಹೊಸ ಸಂಬಂಧಗಳಿಗೆ ಒಳಗಾಗ್ತೀರಿ. ಅಂದರೆ ಹೊಸ ಫ್ರೆಂಡ್ಸ್ಗಳನ್ನು ಮಾಡ್ಕೊಳ್ಳುವಂಥದ್ದಿರ್ಬೋದು, ಅಥವಾ ಹೊಸ ಕಾಂಟ್ಯಾಕ್ಟ್ಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಬರುವಂಥದ್ದು, ವ್ಯವಹಾರದಲ್ಲಿ ಬರುವಂಥದ್ದು, ಜೀವನದಲ್ಲಿ ಹೊಸ ಉದ್ಯೋಗಾವಕಾಶಗಳು ಬರುವಂಥದ್ದು, ಹೀಗೆ ನಿಮಗೆ ತೃಪ್ತಿಯನ್ನು ನೀಡುವಂಥದ್ದು. ವ್ಯಾಪಾರ ವರ್ಗಕ್ಕೆ ಸೇರಿದವರು ಈ ಸಮಯದಲ್ಲಿ ಉತ್ತಮ ಆರ್ಥಿಕ ಲಾಭವನ್ನು ಪಡೀತಾರೆ. ಧನುರಾಶಿಗೆ ಸೇರಿದಂಥವರು ವ್ಯಾಪಾರ ಮಾಡ್ತಾ ಇದ್ದರೆ ನೋಡಿ, ಲಾಭ, ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ ವ್ಯಾಪಾರ ವರ್ಗಕ್ಕೆ. ಮತ್ತು ನಿಮ್ಮ ವ್ಯಾಪಾರವನ್ನು ಇನ್ನಷ್ಟು ವಿಸ್ತರಿಸಿಕೊಳ್ಳೋದಕ್ಕೂ ಕೂಡ ಧನುರಾಶಿಯವರಿಗೆ ಸಾಧ್ಯವಾಗತ್ತೆ. ಹಾಗಾಗಿ ಮತ್ತು ಬಹುರಾಷ್ಟ್ರೀಯ ಕಂಪನಿಯಲ್ಲಿ, ಅಂದರೆ ಇಂಟರ್ನ್ಯಾಷನಲ್ ಕಂಪನಿಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರೋ ಅಥವಾ IT ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವರು, ಇವರೆಲ್ಲರೂ ಕೂಡ ವಿದೇಶಕ್ಕೆ ಹೋಗುವಂತಹ ಅವಕಾಶ ದೊರೆಯುವ ಸಾಧ್ಯತೆ ಕಂಡು ಬರ್ತಾ ಇದೆ. ಮತ್ತು ತಂದೆಯೊಂದಿಗಿನ ನಿಮ್ಮ ಸಂಬಂಧ ಬಲಗೊಳ್ಳುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿ ನೋಡಿ, ಶುಕ್ರನ ರಾಶಿಚಕ್ರದ ಚಿಹ್ನೆಯ ಬದಲಾವಣೆ ಅನ್ನುವಂಥದ್ದು ಈ ಸಿಂಹರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಯಾಕೆ ಅಂತಂದರೆ ಈ ಸಂಚಾರ ನಿಮ್ಮ ರಾಶಿಯಿಂದ ಆದಾಯ ಮತ್ತು ಲಾಭದ ಸ್ಥಳದಲ್ಲಿ ಸಂಭವಿಸುತ್ತೆ. ಶುಕ್ರನ ಸಂಚಾರ ಸಿಂಹರಾಶಿಯವರ ಆದಾಯ ಮತ್ತು ಲಾಭದ ಮನೆಯಲ್ಲಿ ಸಂಭವಿಸ್ತಾ ಇದೆ. ಹಾಗಾಗಿ ಆದಾಯ ಮತ್ತು ಲಾಭ, ಹಣಕಾಸಿನ ವಿಚಾರದಲ್ಲಿ ನೀವು ಬಂಪರ್ ಹೊಡಿತೀರಿ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಭಾರೀ ಹೆಚ್ಚಳವಾಗುತ್ತೆ. ಅಲ್ಲದೆ ಸಿಂಹದಲ್ಲಿ ಶುಕ್ರನ ಸಂಚಾರ ಅನ್ನುವಂಥದ್ದು ಕೂಡ ನಿಮ್ಮ ಆಸೆಯನ್ನು ಪೂರೈಸುವಲ್ಲಿ ಎಲ್ಲ ಏನೇನು ಆಸೆಗಳಿದೆಯೋ ಇಲ್ಲಿವರೆಗೆ ಅದೆಲ್ಲವನ್ನು ಕೂಡ ಪೂರೈಸಿಕೊಳ್ಳೋದಕ್ಕೊಂದು ಒಳ್ಳೆ ಟೈಮು. ಅಲ್ಲದೆ ದೊಡ್ಡ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವಲ್ಲೂ ಕೂಡ ನೀವು ಯಶಸ್ವಿ ಆಗ್ತೀರಿ. ಈ ಸಮಯದಲ್ಲಿ ನೀವು ಹೂಡಿಕೆಯಿಂದ ಲಾಭದ ಅವಕಾಶಗಳನ್ನು ಪಡಿತೀರಿ. ರಫ್ತು ಮತ್ತು ಆಮದು ವ್ಯವಹಾರ ಮಾಡುವಂಥವರು ಉತ್ತಮ ಲಾಭವನ್ನು ಪಡಿತಾರೆ ಸಿಂಹರಾಶಿಯ ಈ ರಫ್ತು ಆಮದು ವ್ಯವಹಾರ ಮಾಡುವಂಥವರು. ಅಲ್ಲದೆ ನೀವೇನಾದರೂ ಶೇರ್ ಮಾರ್ಕೆಟೋ ಅಥವಾ ಇನ್ನೊಂದು ಕಡೆ ಎಲ್ಲಾದರೂ ಹಣವನ್ನು ಹೂಡಿಕೆ ಮಾಡಿದ್ದಿದ್ರೆ ಅಥವಾ ಮಾಡೋದಕ್ಕೆ ಬಯಸಿದರೆ ಒಳ್ಳೆ ಟೈಮ್ ಇದು, ನೀವು ಹೂಡಿಕೆ ಮಾಡಬಹುದು. ಅದರಿಂದಲೂ ಕೂಡ ಮುಂದೆ ಭವಿಷ್ಯದಲ್ಲಿ ಬಹಳ ದೊಡ್ಡ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಒಟ್ಟಾರೆ ಮೂರು ರಾಶಿ ಸಿಂಹರಾಶಿ, ಧನುರಾಶಿ ಮತ್ತು ಕನ್ಯರಾಶಿ, ಮೂರು ರಾಶಿಯವರು ಕೂಡ ಆಗಸ್ಟ್ನಿಂದ ಶುಕ್ರನ ಕೃಪೆ ಇವರ ಮೇಲಿರುತ್ತೆ, ಅದೃಷ್ಟ ಕೈ ಹಿಡಿಯುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.